ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದ 49ನೇ ಸಂಚಿಕೆಯಲ್ಲಿ ಮುಂದುವರೆದ ಭಾಗವನ್ನು ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದೆ ಕೃಷ್ಣ ಕರ್ಣನನ್ನು ಕರೆದುಕೊಂಡು ಹೋಗಿ ವಿಧ ವಿಧವಾಗಿ ಅವನಿಗೆ ಪರಿಪರಿಯಾಗಿ ಹೇಳ್ತಾನೆ, ಸರ್ವನಾಶವನ್ನು ನಿಲ್ಲಿಸಬೇಕಾದರೆ ನೀನೀಗ ಪಾಂಡವರ ಜೊತೆಯಲ್ಲಿ ಬಂದು ಸೇರಿಕೋ, ಎಲ್ಲ ರೀತಿಯಲ್ಲಿಯೂ ನಿನಗೂ ಅನುಕೂಲವಾಗುತ್ತೆ, ಹಾನಿಯೂ ಕೂಡ ನಿಲ್ಲತ್ತೆ ಅಂತ ಹೇಳಿ ತಾನು ಪರಿಪರಿಯಾಗಿ ಹೇಳ್ತಾನೆ. ಆದರೆ ಕರ್ಣ ಮಾತ್ರ ಒಂದಿಷ್ಟನ್ನು ಅವನು ನೀನು ಕುಂತಿಪುತ್ರ ಅನ್ನತಕ್ಕಂಥ ವಿಚಾರವನ್ನು ಕೂಡ ನನಗೆ ಗೊತ್ತು, ನಾನು ಕುಂತಿಪುತ್ರ ಅನ್ನೋದು ಗೊತ್ತು, ಆದರೆ ನನ್ನನ್ನು ಪಾಂಡುಪುತ್ರನಾಗಿ ಇರೋದಕ್ಕೆ ಅವಳೇನು ಬಿಟ್ಟಿಲ್ಲ. ಸಣ್ಣ ವಯಸ್ಸಿನಲ್ಲಿಯೇ ನನ್ನನ್ನು ತ್ಯಾಗ ಮಾಡಿದಳು, ಸೂತನೊಬ್ಬ ನನ್ನನ್ನು ಸಾಕಿದ, ಅಧಿರಥರಾಧೇಯನ ಪುತ್ರನಾಗಿ ಬೆಳೆದೆ, ಜಾತಕರ್ಮ ನಾಮಕರಣ ಎಲ್ಲವನ್ನೂ ಕೂಡ ಸೂತ ಸಂಸ್ಕಾರದಲ್ಲಿಯೇ ನಡೆದಿದೆ, ಅಲ್ಲಿಯೇ ಮದುವೆಯನ್ನು ಕೂಡ ಮಾಡಿಕೊಂಡಿದ್ದೇನೆ, ಬೇಕಾದಷ್ಟು ಅಗ್ನಿಹೋತ್ರಗಳನ್ನು ಹೋಮಗಳನ್ನು ನಾನು ಸೂತ ಸಂಸ್ಕೃತಿಯಲ್ಲಿಯೇ ಮಾಡಿದ್ದೇನೆ. ಯಾವುದಾದರೂ ಒಬ್ಬ ಮನುಷ್ಯ ತಾನು ಸಮಯಕ್ಕೆ ಎಲ್ಲ ಉಪಕಾರವನ್ನು ಅವರಿಂದ ಪಡೆದು ಅವರಿಗೆ ಕಡೆಯ ಕಾಲದಲ್ಲಿ ನಾನು ಮಾಡಬೇಕಾದ ಕೆಲಸವನ್ನು ಮಾಡುವ ಸಮಯದಲ್ಲಿ ಅವರನ್ನು ಬಿಟ್ಟು ಹೋಗಿ ಈಗ ಪಾಂಡುಪುತ್ರ ಅಂತ ಹೇಳಿದರೆ ಜನ ಪ್ರಪಂಚ ಮೆಚ್ಚುತ್ತಿದೆಯೇ ನನ್ನನ್ನು, ನಾನು ಖಂಡಿತ ಬರಲಾರೆ ಕೃಷ್ಣ ಅಂತ ಹೇಳಿ ತಾನು ಕೃಷ್ಣನಿಗೆ ಎಲ್ಲ ರೀತಿಯಲ್ಲಿಯೂ ಹೇಳ್ತಾನೆ. ಆಮೇಲೆ ಹೇಳ್ತಾನೆ, ನಾನು ಕುಂತಿಪುತ್ರ ಅನ್ನೋದನ್ನು ಮಾತ್ರ ಧರ್ಮರಾಯನಿಗೆ ನೀನು ಹೇಳಬೇಡ, ಅವನು ಧರ್ಮಾತ್ಮ, ಅವನು ನಾಳೆ ರಾಜ್ಯವನ್ನೇ ಅವನು ವಹಿಸ್ಕೊಳ್ಳೋದಿಲ್ಲ ಅಂತ ಹೇಳಿಬಿಡ್ತಾನೆ. ಕರ್ಣ ನಿನ್ನ ಅಣ್ಣ ಅಂತ ತಿಳಿದುಬಿಟ್ರೆ ಅವನು ಯಾವ ಕಾರಣಕ್ಕೂ ರಾಜ್ಯವನ್ನು ಅವನು ತೆಗೆದುಕೊಳ್ಳೋದಿಲ್ಲ. ಸಯೇವ ರಾಜ ಧರ್ಮಾತ್ಮ ಶಾಶ್ವತೋಸ್ತು ಯುಧಿಷ್ಠಿರಃ ನೇತಾಯಸ್ಯ ಹೃಷಿಕೇಶೋ ಯೋದ್ಧಾಯಸ್ಯ ಧನಂಜಯಃ. ನೀನು ಯಾರ ನೇತಾರನಾದಂತಹ ಯಜಮಾನ, ಅವರಿಗೆ ಎಲ್ಲ ರೀತಿಯಂತಹ ತಿಳುವಳಿಕೆಗಳನ್ನು ಹೇಳುವವನು ಹೃಷಿಕೇಶನಾದಂತಹ ನೀನಿರುವೆಯೋ, ಆ ಧನಂಜಯ ಪಾರ್ಥನು ಯಾರ ಯೋಧನೋ ಅಂತಹ ಧರ್ಮಜ್ಞನಾದಂತಹ ಯುಧಿಷ್ಠಿರನೇ ರಾಜನಾಗಲಿ, ಯಾವ ಕಾರಣಕ್ಕೂ ನನಗೆ ಬೇಡ ಅಂತ ಹೇಳಿ ಹೇಳ್ತಾನೆ. ಮುಂದುವರೆದು ತಾನು ಮಾಡಿದ ತಪ್ಪನ್ನು ಕೂಡ ಒಪ್ಪಿಕೊಳ್ತಾನೆ ಕೃಷ್ಣನ ಹತ್ರ. ಕೃಷ್ಣ, ನಾನು ಪಾಂಡವರಿಗೆ ಬೇಕಾದಷ್ಟನ್ನು ಹೇಳಿಬಿಟ್ಟಿದ್ದೇನೆ, ಅಂದಿದ್ದಕ್ಕೆಲ್ಲ ನನಗೆ ಪರಿತಾಪ ಇದೆ, ನಾನು ಇವತ್ತು ಅದನ್ನು ಪರಿತಪಿಸ್ತಾ ಇದ್ದೇನೆ. ಯದಬ್ರುವ ಮಹಂ ಕೃಷ್ಣ ಕಟುಕಾಸ್ಮಿ ಪಾಂಡವಾನ್, ಪಾಂಡವರಿಗೆ ನಾನು ಹೇಳಿದ ಕಟು ಆ ಮಾತುಗಳು, ವಿಶೇಷವಾಗಿ ದ್ರೌಪದಿಯ ವಸ್ತ್ರಾಪಹರಣದ ಸಮಯದಲ್ಲಿ ನಾನು ಆಡಿದಂತಹ ನಿಂದನೆಯ ಮಾತುಗಳು ಮತ್ತು ಕಟು ಮಾತುಗಳಿಗೆ ನನಗೆ ಈಗಲೂ ಕೂಡ ಬಹಳ ಮನಸ್ಸಿಗೆ ಖೇದವಾಗ್ತಾ ಇದೆ. ನಾನು ಧೃತರಾಷ್ಟ್ರನಿಗೆ ಸಂತೋಷವನ್ನು ಮಾಡೋದಕ್ಕೋಸ್ಕರ ಧಾರ್ತರಾಷ್ಟ್ರ ಪುತ್ರರ ಅವರ ಹಂಗಿನಲ್ಲಿದ್ದನಾದ್ದರಿಂದ ಅವರನ್ನು ಸಂತೋಷಪಡಿಸುವುದಕ್ಕೋಸ್ಕರ ನಾನು ಆಡಿದ ಮಾತುಗಳನ್ನು ನಾನು ಈಗಲೂ ಕೂಡ ಪರಿತಪಿಸ್ತೀನಿ ಅಂತ ಹೇಳ್ತಾನೆ. ಮತ್ತು ನಿನ್ನ ಧೃತರಾಷ್ಟ್ರನ ಈ ಶಸ್ತ್ರಯಜ್ಞ ಶುರುವಾಗುತ್ತೆ. ಅದರಲ್ಲಿ ಆ ಶುರುವಾಗುವ ಸಮಯದಲ್ಲಿಯೇ ಯಾವತ್ತಿನ ದಿವಸ ಕರ್ಣನ ಪ್ರಾಣ ಹೋಗ್ತದೋ ಅರ್ಜುನನ ಬಾಣಗಳಿಂದ, ಅವತ್ತು ಶಸ್ತ್ರಯಜ್ಞ ಶುರುವಾಯಿತು ಅಂತ ಲೆಕ್ಕ. ಮತ್ತು ಆಹುತಿಗಳು ಯಾವಾಗ ಭೀಮ ಸಿಂಹಗರ್ಜನೆಯಿಂದ ದುಶ್ಯಾಸನನ ರಕ್ತವನ್ನು ಕುಡಿಯುತ್ತಾನೋ ಆಗ ಆಹುತಿಗಳು ಶುರುವಾಯಿತು, ಹವಿರ್ಭಾಗವನ್ನು ಕೊಡೋದಕ್ಕೆ ಶುರು ಮಾಡಿದರು ಅಂತ ಲೆಕ್ಕ. ಯಾವಾಗ ಭೀಷ್ಮ ಮತ್ತು ದ್ರೋಣರನ್ನು ಶಿಖಂಡಿ ಮತ್ತು ದುಷ್ಟದ್ಯುಮ್ನರು ನಾಶ ಮಾಡ್ತಾರೋ ಅವತ್ತಿನ ಸಮಯದಲ್ಲಿ ಯಜ್ಞದ ಸಮಯ ಬಂತು ಅಂತ ಹೇಳಿ. ನಿಜವಾದ ಪರಿಸಮಾಪ್ತಿ ಯಾವಾಗ ಆಗ್ತದೆ ಅಂದರೆ, ದುರ್ಯೋಧನನ ತೊಡೆ ಮುರಿದು ರಣರಂಗದಲ್ಲಿ ಬಿದ್ದು ಅವನು ಪ್ರಾಣವನ್ನು ಬಿಡ್ತಾನೋ ಆಗ ಈ ಶಸ್ತ್ರಯಜ್ಞ ಪರಿಸಮಾಪ್ತಿಯಾಗುತ್ತೆ. ಕುಂತಿದೇವಿ ಎಲ್ಲ ವೀರ ಪತ್ನಿಯರ ಜೊತೆಯಲ್ಲಿ ಬಂದು ಯಾವಾಗ ರೋದನವನ್ನು ಈ ಯುದ್ಧ ಭೂಮಿಯಲ್ಲಿ ಮಾಡ್ತಾಳೋ ಅದು ಅವಭೃತ, ಈ ಶಸ್ತ್ರಯಜ್ಞದ ಅವಭೃತ ಅಂತ ತಿಳ್ಕೋ ಅಂತ ಹೇಳಿ ನಾನು ಯಾವ ಕಾರಣಕ್ಕೂ ಬರುವುದಿಲ್ಲ ಅಂತ ಹೇಳಿ ಹೇಳ್ತಾನೆ. ಆದರೆ ಈ ವೀರ ಮರಣದಲ್ಲಿ ಯಾರ್ಯಾರು ಸಾಯ್ತಾರೋ, ಇಷ್ಟವಿದ್ದು ಸಾಯ್ತಾರೋ ಇಷ್ಟವಿಲ್ಲದೇ ಸಾಯ್ತಾರೋ ಅವರಿಗೆಲ್ಲರಿಗೂ ವೀರಮರಣವಂತೆ ಆಗುವಂತೆ ಮಾಡು ಅಂತ ಹೇಳ್ತಾನೆ. ಶಸ್ತ್ರೇಣ ನಿಧನಂ ಗಚ್ಚೇದ್ ಸಮೃದ್ಧಂ ಕ್ಷತ್ರಮಂಡಲಂ. ಈ ಕ್ಷತ್ರಿಯ ಸೈನ್ಯದ ಎಲ್ಲ ಜನರಿಗೂ ಕೂಡ ವೀರಮರಣವಂತೂ ಖಂಡಿತವಾಗುತ್ತದೆ. ಯಾವ ಸ್ಥಾಸ್ಯಂತಿ ಗಿರಯಃ ಸರಿತಶ್ಚ ಜನಾರ್ದನ ತಾವತ್ ಕೀರ್ತಿ ಭವಶಬ್ದಃ ಶಾಶ್ವತೋಯಂ ಭವಿಷ್ಯತಿ. ಕ್ಷತ್ರಿಯರೆಲ್ಲರಿಗೂ ಕೂಡ ಅವರ ಕೀರ್ತಿ ಅಮರವಾಗಿ ಉಳಿಯುತ್ತದೆ. ಎಲ್ಲಿಯವರೆಗೆ ನದಿಗಿರಿಗಳು ಈ ಭೂಮಿಯ ಮೇಲೆ ಇರ್ತವೋ ಅಲ್ಲಿಯವರೆಗೂ ಇರ್ತದೆ. ಮತ್ತು ಬ್ರಾಹ್ಮಣರು ಕೂಡ ಅದನ್ನು ಯಾವಾಗಲೂ ಸ್ಮರಣೆ ಮಾಡ್ತಾ ಇರ್ತಾರೆ. ಬ್ರಾಹ್ಮಣ ಕಥೆಯಂತೆ ಮಹಾಭಾರತ ಮಾಹವಂ, ಈ ಮಹಾಭಾರತದ ಮಹಾಯುದ್ಧದಲ್ಲಿ ಮಡಿದಂಥ ಎಲ್ಲ ಶಸ್ತ್ರವೀರಗಳ ಬಗ್ಗೆ ಅವರು ಬ್ರಾಹ್ಮಣರು ಯಾವಾಗಲೂ ಕಥೆಯನ್ನು ಹೇಳ್ತಾ ಇರ್ತಾರೆ. ಇದು ಮಾತ್ರ ಸತ್ಯ ಕೃಷ್ಣ ಅಂತ ಹೇಳಿ ಈ ರೀತಿ ಆಗುವಂತೆ ಕೂಡ ನೀನು ಮಾಡು ಅಂತ ಹೇಳಿ ತಾನು ಖಂಡಿತ ಬರಲಾರೆ ಅಂತ ಹೇಳಿ ಹೇಳ್ತಾನೆ. ಆವಾಗ ಆ ಸಮಯದಲ್ಲಿ ಕೃಷ್ಣ ಬೇರೆ ದಾರಿ ಇರುವುದಿಲ್ಲ. ಮುಂದಕ್ಕೆ ಕೃಷ್ಣ ಅವನಿಗೆ ಎಲ್ಲ ವಿಚಾರವನ್ನು ಹೇಳಿ ಆಯಿತು. ಹೇಳಿದ ಮೇಲೂ ಕೂಡ ಏನು ಪ್ರಯೋಜನ, ಅವನು ಬರೋದಿಲ್ಲ ಅಂತ ಹೇಳಿದ. ಆವಾಗ ಅದಕ್ಕೆ ಮುಂದೆ ಅವನು ಹೇಳಿದ್ದ ಏನಂತ, ವೀರ ಕೌರವರಾಯನೇ ಧಾತಾರನು ಅಂತ ಹೇಳಿ ಅವನು ವೀರ ಕೌರವರಾಯನನ್ನು ಬಿಟ್ಟು ಹೋಗೋದಿಲ್ಲ. ನೋಡು, ನಾಳೆ ದಿವಸ ನಾನು ಯಾವ ರೀತಿ ಯುದ್ಧ ಮಾಡ್ತೇನೆ. ಮಾರಿಗೌತಣವಾಯಿತು ನಾಳಿನ ಭಾರತವು, ಚದುರಂಗ ಬಲದಲ್ಲಿ ಕೌರವನರಣ ಹಿಂಗೆ, ಋಣದಲ್ಲಿ ಸುಬಟ ಕೋಟಿಯರನು ತೀರಿಸಿಯೇ, ಪತಿಯವಸರಕ್ಕೆ ಶರೀರವನು ನೂಕುವೆನು, ನಿನ್ನಯ ವೀರರೈವರ ನೋಯಿಸೆನು, ರಾಜೀವ ಸಖನಾಣೇ. ಆ ಸೂರ್ಯನ ಮೇಲೆ ಆಣೆ ಮಾಡಿ ಹೇಳ್ತೇನೆ ನೋಡು, ನಾಳೆ ನಾನು ಮಾಡತಕ್ಕ ಅಂತಹ ಯುದ್ಧದಲ್ಲಿ ಎಷ್ಟು ಜನ ಶತ್ರು ಸೈನ್ಯದವರನ್ನು ತಲೆ ಸಿರೆಗಳನ್ನು ತರಿದು ಹಾಕ್ತೇನೋ ಅದು ಮಾರಿಗೆ ಔತಣವಾಗ್ತದೆ. ಆದರೆ ನಿನ್ನ ಐವರನ್ನು ಮಾತ್ರ ನಾನು ಯಾವ ಕಾರಣಕ್ಕೂ ಏನನ್ನು ಅವರಿಗೆ ಏನನ್ನು ಮಾಡುವುದಿಲ್ಲ. ಇದು ಆ ಸೂರ್ಯನ ಮೇಲೆ ಆಣೆ ಅಂತ ಹೇಳಿ ತಾನು ತನ್ನ ಶೌರ್ಯವನ್ನು ಪರಾಕ್ರಮವನ್ನು ಕೂಡ ಹೇಳ್ತಾನೆ. ಆಗ ಕೃಷ್ಣ ಇವನು ದೃಢ ಮನಸ್ಕನಾಗಿದ್ದಾನೆ, ಯಾವ ಕಾರಣಕ್ಕೂ ಇವನು ಬರುವುದಿಲ್ಲ ಅನ್ನೋದನ್ನು ತೀರ್ಮಾನ ಮಾಡಿಕೊಂಡು, ಎನಲು ಕರ್ಣನ ದೃಢವ ಕಂಡನು, ಮನದೊಳುತ್ಸಾಹಿಸಿದನು, ಆದೊಡೆ ತನೆಯರೈವರ ಹದನು ನಿನ್ನದು, ಬಲುಹು ಮಾಡುವಡೆ ಮನಕ್ಕೆ ಖತಿಯಹುದು, ಅರುಹದಿರ್ದೊಡೆ ತನಗೆ ಗುಣವೆಲ್ಲವೆಂಬ ಕಾರಣವು, ಇನಿತನೊಡ್ಡೈಸಿದನು ನೀ ಸುಖಿಯಾಗು ಹೋಗು, ನೀ ಸುಖಿಯಾಗು ಹೋಗೆಂದ.
ಕರ್ಣನ ದೃಢ ಮನಸ್ಸನ್ನು ನೋಡಿದ. ಆಗ ಮನದೊಳು ಉತ್ಸಾಹಿಸಿದನು. ಅವನಿಗೆ ಸ್ಫೂರ್ತಿಯನ್ನು ತುಂಬಿ ಹೇಳ್ತಾನೆ, ನೋಡಪ್ಪ, ನಿನಗೆ ಈ ಮಾತನ್ನು ಹೇಳಬೇಕಾಗಿತ್ತು, ನಾನು ಹೇಳದೇ ಇದ್ದರೆ, ನಾನು ಹೇಳಿ ಬಲವಂತವನ್ನು ಮಾಡಿದರೆ ನಿನ್ನ ಮನಸ್ಸಿಗೆ ಕಷ್ಟವಾಗ್ತದೆ. ಹೇಳದೆ ಹೋದರೆ ನಾನು ತಪ್ಪನ್ನು ಮಾಡಿದಂತ ಆಗುತ್ತೆ. ನನಗೆ ವಿಚಾರ ತಿಳಿದಿದ್ದು ಕೂಡ ನಿನಗೆ ಈ ವಿಚಾರವನ್ನು ಹೇಳದೇ ಇದ್ದರೆ ಅದು ತಪ್ಪಾಗುತ್ತೆ. ಯಾಕೆಂದರೆ ನಾನು ಬಂದಿರತಕ್ಕಂತಹದ್ದು ಈ ಸರ್ವನಾಶವನ್ನು ನಿಲ್ಲಿಸೋದಕ್ಕೋಸ್ಕರ. ಇಷ್ಟನ್ನು ಅವನಿಗೆ ಹೇಳಿ ನೀನು ಸುಖಿಯಾಗು ಹೋಗು, ಸಂತೋಷವಾಗಿರು, ಆದರೂ ಕೂಡ ಕೊನೆಯಲ್ಲಿ ಒಂದು ಪ್ರಯತ್ನವನ್ನು ಮಾಡು ಅಂತ ಹೇಳಿ ಹೇಳ್ತಾನಂತೆ. ಏನು ಅಂದರೆ, ಆ ನಿನ್ನ ಸಹೋದರ, ಯಾರನ್ನ ಸ್ನೇಹಿತನನ್ನ ಸಹೋದರ ಅಂತ ಹೇಳ್ಕೊತೀಯೋ ಆ ದುರ್ಯೋಧನನನ್ನು ಕರಿ, ಆ ಮಂದಮತಿಯನ್ನು ಕರಿ, ಅವನಿಗೆ ಎಲ್ಲ ವಿಚಾರವನ್ನು ಹೇಳು. ನೀನು ಹೇಳಿದರೆ ಅವನು ಇಲ್ಲ ಅಂತ ಹೇಳೋದಿಲ್ಲ. ಆ ದುರ್ಯೋಧನನಿಗೆ ಬುದ್ಧಿವಾದವನ್ನು ತಿಳಿಸಿ ತಮ್ಮಂದಿರಿಗೆ ರಾಜ್ಯವನ್ನು ಕೊಡಿಸುವುದು ಉಚಿತ ಅಂತ ಹೇಳಿ ಒಂದು ಮಾತನ್ನು ಹೇಳ್ತಾನೆ. ಬಂದರೊಳ್ಳಿತೋ ಬಾರದಿರ್ದೊಡೆ ಕಂದ ಕೇಳೈ, ಮಧುರ ವಚನದಿ ಮಂದಮತಿಯನು ತಿಳುಹಿ, ತಮ್ಮಂದಿರಿಗೆ ರಾಜ್ಯವನಿಂದು ಕೊಡಿಸುವುದು ಚಿತ, ಸಂಪ್ರತಿಗಿಂದು ಸೇರಿಸೋ ನಿನ್ನ ಮಾತನು ಹಿಂದುಗಳೆಯನು ಕೌರವೇಶ್ವರನು ಎಂದನಸುರಾರಿ. ಕಡೆಯ ನಿಮಿಷದವರೆಗೂ ಪ್ರಯತ್ನವನ್ನು ಬಿಡುವುದಿಲ್ಲ. ಸಂಧಿಯನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದನೇ ಭಗವಂತ ಕೃಷ್ಣ ತನ್ನ ಪ್ರಯತ್ನಗಳನ್ನು ಮಾಡ್ತಾನೆ. ಅವನು ಹೇಳ್ತಾನೆ, ಬಂದರೊಳ್ಳಿಸೋ, ನೀನು ಬಂದರೆ ಸರಿಯಪ್ಪ, ಬರದೇ ಇದ್ಮೇಲೆ ಬಾರದಿರ್ದೊಡೆ ತಂದೆ ಕೇಳೈ, ಬಾರದಿರ್ದೊಡೆ ಕಂದ ಕೇಳೈ, ಮಧುರ ವಚನದಿ ಮಂದಮತಿಯನು ತಿಳುಹಿ. ಒಳ್ಳೆಯ ಮಾತುಗಳನ್ನಾಡಿ ಆ ಮಂದಮತಿಯಾದಂತಹ ದುರ್ಯೋಧನನಿಗೆ ವಿಚಾರವನ್ನು ತಿಳಿಸಿ ತಮ್ಮಂದಿರಿಗೆ ರಾಜ್ಯವ ಇಂದು ಕೊಡಿಸುವುದು ಚಿತ. ನೋಡಪ್ಪ, ಕಡೆಯದಾಗಿ ಒಂದು ಪ್ರಯತ್ನವನ್ನು ಮಾಡು, ತಮ್ಮಂದಿರಿಗೆ ರಾಜ್ಯವನ್ನು ಕೊಡಿಸುವ ಪ್ರಯತ್ನವನ್ನು ಮಾಡು ನೀನು. ಸಂಪ್ರತಿಗಿಂದು ಸೇರಿಸು, ಅವರನ್ನ ಸಂಪ್ರತಿ ಅಂದರೆ ಸಂಧಿಯನ್ನು ಮಾಡುವುದಕ್ಕೆ ಒಂದು ಅವಕಾಶವನ್ನು ಮಾಡು. ನಿನ್ನ ಮಾತನು ಹಿಂದುಗಳೆಯನು ಕೌರವೇಶ್ವರನು ನಿನ್ನ ಮಾತನ್ನು ತೆಗೆದು ಹಾಕೋದಿಲ್ಲ. ಆ ದುರ್ಯೋಧನನಿಗೆ ನೀನಂದ್ರು ಬಹಳ ಅಭಿಮಾನ ಅಂತ ನೀನೇ ಹೇಳ್ಕೊಂಡಿದ್ಯಲ್ಲಪ್ಪ, ನಿನ್ನ ಮಾತನ್ನು ಅವನು ತೆಗೆಯೋದಿಲ್ಲ, ಒಂದ್ಸತಿ ಪ್ರಯತ್ನ ಮಾಡು ಅಂತ ಹೇಳಿದಾಗ ಅವನು ಎಷ್ಟು ಸುಂದರವಾಗಿ ಹೇಳ್ತಾನೆ ನೋಡಿ ಕರ್ಣ. ನೋಡಿ, ಇಷ್ಟು ದಿವಸ ಕಾಲ ನಾನು ಅವರ ಜೊತೆಯಲ್ಲಿಯೇ ಸೇರಿಕೊಂಡು ಅವರಿಗೆ ಆ ಇಬ್ಬರು ಮಹಾವೀರರುಗಳ ಮಧ್ಯದಲ್ಲಿ ಅಸೂಯೆಯನ್ನು ಹುಟ್ಟು ಹಾಕಿ ಇವತ್ತು ನಾನು ಅವನನ್ನು ಸಂಧಿಯನ್ನು ಮಾಡಿಕೋ ಅಂತ ಹೇಳಿ ಮಂತ್ರೋಪಚಾರವನ್ನು ಮಾಡಿ ಇವತ್ತು ಅದಕ್ಕೆ ಒಂದು ಇದು ಒಳ್ಳೆಯ ಸೂತ್ರ, ಈ ಸೂತ್ರವನ್ನು ಅನುಸರಿಸಿ ಸಂಧಿಯನ್ನು ಮಾಡಿಕೋ ಅಂತ ಹೇಳಿದರೆ ನನ್ನ ವೀರತನಕ್ಕೇನೆ ಒಂದು ಮಸಿ ಬಳಿದಂಗೆ ಆಗ್ಬಿಡತ್ತೆ ಕೃಷ್ಣ. ಯಾವ ಕಾರಣಕ್ಕೂ ನಾನು ಇದನ್ನು ಹೇಳಲಾರೆ, ಸಂಧಿಯ ವಿಚಾರ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾನಂತೆ. ಮಸೆದು ದಿತ್ತಂಡಕ್ಕೆ ಮತ್ಸರವು ಅಸಮ ಸಂಗರವೀಗ ಸನ್ನೀತಿಯನು ಸುರಿದರೆ ಮನೆಗಾಣನೆ ಕೌರವ ಮಹೀಶ್ವರನು. ವಿಸಸನದ ಕಟ್ಟಾಳು ಮಂತ್ರವನೆಸಗಲಾಗದು, ತನ್ನ ವೀರಕ್ಕೆ ಮಸುಳಹುದು ಮುರವೈರಿ, ತನ್ನ ವೀರಕ್ಕೆ ಮಸುಳಹುದು ಮುರವೈರಿ, ಸಂಧಿಯ ನರಿಯೆ ನಾನೆಂದ. ಎರಡು ಪರಾಕ್ರಮಿಗಳ ಮಧ್ಯದಲ್ಲಿ ಅಸೂಯೆಯನ್ನು ಹುಟ್ಟು ಹಾಕಿ ಮೊದಲೆಲ್ಲ ಮಾಡಿದಿದೇ ಕೆಲಸವೇ ಅಲ್ವೇ? ಇವತ್ತು ಮಂತ್ರವನ್ನೆಸಗಲಾಗದು, ಯುದ್ಧ ನಿಲ್ಲಿಸುವಂಥ ನೀತಿಯನ್ನು ಹೇಳೋದು, ನೀತಿ ಪಾಠವನ್ನು ಬೋಧನೆ ಮಾಡೋದು ನನ್ನ ಕೈಯಲ್ಲಿ ಆಗೋದಿಲ್ಲ. ಹಾಗೆ ಮಾಡಿದ ಪಕ್ಷದಲ್ಲಿ ನನ್ನ ವೀರಕ್ಕೆ ಮಸುಳಹುದು, ನನ್ನ ಶೌರ್ಯಕ್ಕೆ ಮಸಿಯನ್ನು ಬಳಿದಂತಾಗ್ಬಿಡುತ್ತೆ. ಅವನನ್ನು ಅರ್ಥ ಮಾಡ್ಕೊಳ್ಳೋದಿಲ್ವೇ? ಮನಗಾಣನೇ ಕೌರವೇಶ್ವರನು, ಅವನಿದನ್ನು ಅರ್ಥ ಮಾಡ್ಕೊಳ್ಳೋದಿಲ್ವೇ? ಆದ್ದರಿಂದ ಈ ಕೆಲಸವನ್ನು ನನ್ನ ಕೈಲಿ ಮಾಡೋದಕ್ಕಾಗೋದಿಲ್ಲಪ್ಪ, ಸಂಧಿಯ ನಾನರಿಯೇ ಅಂತ ಹೇಳಿ ಹೇಳ್ತಾನೆ. ಆಗ ಇನ್ನು ಸಮಯವಾಗ್ತಾ ಇದೆ. ಬೆಳಿಗ್ಗೆ ಅವರು ಒಂದು ಸಂಧಿಯಾದ ಮೇಲೆ ಕುಂತಿಯ ಹತ್ರ ಹೋದಾಗ ಸುಮಾರು 12, 12:30 ಗಂಟೆ ಇರಬೇಕು. ಆ ಸಮಯದಿಂದ ಸಂಜೆ ಆಗಿ ಹೋಯಿತು, ನನ್ನನ್ನು ಕಳಿಸಿಕೊಡು ಅಂತ ಹೇಳಿ ಕೇಳ್ತಾನೆ. ಕಳುಹಬೇಹುದು ದೇವಾ ದಿನಪತಿ ಇಳಿದನ ಪರಾಂಬುದಿಗೆ, ಸಂಪ್ರತಿಗೆಳಿದ ಹೊತ್ತಿಂದೀಗ ನೆಟ್ಟನೆ ನೀವು ಪಾಂಡವರು, ಹುಲು ಸರವಿಹಾವಹುದು ಹುತ್ತಿನ ತಲೆಯಲಿರಲಜ್ಜರಿಕೆ, ಪಿಸುಣರ ಬಳಕೆ ಹೋಗುವುದು ಕಳುಹಬೇಕೆಂದೆರಗಿದನು ಕರ್ಣ. ಅಪ್ಪ ಕೃಷ್ಣ, ನಾವು ಈ ಸಂಧಿಯ ವಿಚಾರವನ್ನು ಮಾತನಾಡೋದಕ್ಕೆ ಶುರು ಮಾಡಿದಾಗಲಿಂದ ಬಹಳ ಹೊತ್ತಾಗಿ ಹೋಯಿತು, ಸಂಜೆಯಾಗಲಿಕ್ಕೆ ಬರ್ತಾ ಇದೆ, ನನ್ನನ್ನು ಕಳಿಸಿಕೊಡಪ್ಪ. ಯಾಕೆ ಅಂದರೆ ಸಾಮಾನ್ಯವಾಗಿ ಹುತ್ತದ ಪಕ್ಕದಲ್ಲಿ ಒಂದು ಹುಲ್ಲು ಬಿದ್ದಿದ್ದರೂ ಕೂಡ ಹಾವು ಅಂದ್ಕೊಳ್ತಾರೆ. ಈ ಹೊಟ್ಟೆಗಿಚ್ಚಿನ ಜನಗಳು ವಿಚಾರಗಳನ್ನು ದುರ್ಯೋಧನನ ಹತ್ರ ಹೋಗಿ ಏನಾದರೂ ಹೇಳಿದರೆ ಅನರ್ಥವೇ ಆಗಿ ಹೋದಾತು. ದಯವಿಟ್ಟು ನನ್ನನ್ನು ಕಳಿಸಿಕೊಡಬೇಕು. ನೀನು ಕೂಡ ಪಾಂಡವರ ಜೊತೆಯವನು, ಪಾಂಡವರ ಜೊತೆಯಲ್ಲಿ ಇರ್ತಕ್ಕಂಥವನಾದ್ದರಿಂದ ನಿನ್ನ ಜೊತೆಯಲ್ಲಿ ತುಂಬ ಹೊತ್ತ ಇದ್ದೇ ಅನ್ನೋ ವಿಚಾರ ಏನಾದರೂ ದುರ್ಯೋಧನನಿಗೆ ಹೊಟ್ಟೆಕಿಚ್ಚಿನ ಜನಗಳು ಹೇಳಿದರೆ ಅನ್ನುವ ಭಾವ ಅರ್ಥದಲ್ಲಿ ಅವನು ಹೇಳ್ತಾನೆ. ಅಲ್ಲಿಂದ ಮುಂದಕ್ಕೆ ಕೃಷ್ಣ ತಾನು ತೀರ್ಮಾನವನ್ನು ಮಾಡಿಕೊಳ್ತಾನೆ. ಇವನು ಅವನನ್ನು ಬೀಳುಕೊಂಡು ಮನೆಗೆ ಬರ್ತಾನೆ. ಬೀಳುಕೊಂಡನು ಮನೆಗೆ ಬಂದು ವಿಶಾಲಮತಿ ಚಿಂತಿಸಿದನು. ಆ ಸಿರಿಲೋಲ ಮಾಡಿದ ತಂತ್ರ ಮನದಲ್ಲಿ ನೆಟ್ಟು ಬೇರೂರಿ ಕಾಳು ಮಾಡಿದ ನಕಟ ಕೌರವ ಬಾಳಲರಿಯದೆ ಕೆಟ್ಟನು. ಈ ಗೋಪಾಲ ಬರಿದೇ ಬಿಡನು, ಜೀವವ ಕೊಳ್ಳದಿರನೆಂದ. ಬೀಳುಕೊಂಡನು, ಮನೆಗೆ ಬಂದು ವಿಶಾಲಮತಿ ಚಿಂತಿಸಿದನು. ಅವನು ಮನೆಯಲ್ಲಿ ಬಂದು ಯಾವಾಗ ಕೃಷ್ಣ ಇದೆಲ್ಲ ಹೇಳಿದನೋ ಅಲ್ಲಿಂದ ಹೊರಡೋದಕ್ಕೆ ಮೊದಲು ಕೃಷ್ಣ ಮುಂದುವರೆದು ಹೇಳಿರ್ತಾನೆ, ನೋಡಪ್ಪ, ನಿನಗೆ ರಾಜ್ಯ ಪ್ರಾಪ್ತಿಯ ವಿಚಾರವನ್ನು ನಾನು ಹೇಳಿದೆ, ನೀನು ಅದನ್ನು ಕೇಳಲಿಲ್ಲ. ಪಾಂಡವರಿಗೆ ಒಂದು ಮಾತ್ರ ನೀನು ತಿಳಿದುಕೋ, ಪಾಂಡವರಿಗೆ ಜಯವಂತೂ ಸಿಗುವುದು ಖಂಡಿತ. ಈಗಾಗಲೇ ಕಪಿಧ್ವಜನ ಒಂದು ಧ್ವಜವುಳ್ಳಂತಹ ರಥವನ್ನು ವಿಶ್ವಕರ್ಮ ತಯಾರು ಮಾಡಿ ಇಟ್ಟಿದ್ದಾನೆ. ಅದರಲ್ಲಿ ಗರುಡಧ್ವಜನಾಗಿ, ಗರುಡಧ್ವಜ ಇರುವ ರೀತಿಯಲ್ಲಿ ಕಪಿಧ್ವಜ, ಆ ಹನುಮಂತನ ಧ್ವಜ ಆಗಲೇ ಇದೆ. ಅದು ಮಾಯೆಯಿಂದ ಕೂಡಿದೆ. ಆ ಧ್ವಜ ಎಂಥದ್ದು ಅಂದರೆ ಒಂದು ಯೋಜನೆ ವಿಸ್ತೀರ್ಣ ಅಗಲ, ಒಂದು ಯೋಜನೆ ವಿಸ್ತೀರ್ಣ ಉದ್ದದ್ದಾಗಿದೆ. ಅಂತಹ ದೊಡ್ಡ ಧ್ವಜ ಎಂತಹ ಮಾಯೆಯಲ್ಲಿ ಸೃಷ್ಟಿ ಮಾಡಿದ್ದಾನೆ ವಿಶ್ವಕರ್ಮ ಅಂತಂದರೆ, ಯುದ್ಧದಲ್ಲಿ ಪರ್ವತಗಳ ಮಧ್ಯೆ, ಬೆಟ್ಟಗಳ ಮಧ್ಯದಲ್ಲಿ ಹೋದರೂ ಕೂಡ ಯಾವುದೇ ತೊಂದರೆ ಇಲ್ಲದೆ ಚಲಿಸತಕ್ಕಂತಹದ್ದಾಗಿರ್ತದೆ. ಆದ್ದರಿಂದ ಇವನು ಇಂದ್ರನ ರಥಕ್ಕೆ ಸಮಾನವಾದಂತಹ ರಥ, ಇಂದ್ರನ ಕಾಂತಿಯಿಂದ ಕೂಡಿರತಕ್ಕಂತಹ ಆ ರಥದಲ್ಲಿ ಅರ್ಜುನ ಬರ್ತಾನೆ. ಯಾವಾಗ ನೀನು ಅರ್ಜುನ ಶ್ವೇತಾಶ್ವ ಅಂದರೆ ಬಿಳಿಯ ಕುದುರೆಯನ್ನ ಹೂಡಿರತಕ್ಕಂತಹ ರಥದಲ್ಲಿ ಕೃಷ್ಣನು ಸಾರಥಿಯಾಗಿ ತನ್ನ ಗಾಂಡೀವದ ಠೇಂಕಾರವನ್ನು ಮಾಡಿ ಯುದ್ಧದಲ್ಲಿ ತನ್ನ ಬೇರೆ ಬೇರೆ ಅಸ್ತ್ರಗಳು, ಐಂದ್ರಾಸ್ತ್ರ, ಆಗ್ನೇಯಾಸ್ತ್ರ, ವಾರುಣ್ಯಾಸ್ತ್ರ ಎಲ್ಲ ಅಸ್ತ್ರಗಳ ಸಮೇತವಾಗಿ ತಾನು ಯಾವಾಗ ಯುದ್ಧ ಭೂಮಿಯನ್ನು ಪ್ರವೇಶ ಮಾಡ್ತಾನೆ, ಒಂದು ಮಾತ್ರ ಸತ್ಯವನ್ನು ತಿಳಿದುಕೋ, ಏನಂದರೆ ಆಗ ಕೃತ ತ್ರೇತ ದ್ವಾಪರ ಯುಗದ ಧರ್ಮ ಇರುವುದಿಲ್ಲ, ಕಲಿಯುಗದ ಧರ್ಮ ಇರ್ತದೆ. ಅಷ್ಟನ್ನು ತಿಳ್ಕೋ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ಸೌಮ್ಯ ಮಾಸವಾಗಿದೆ, ಅಂದರೆ ಶಿಶಿರ ಋತು. ಈ ಋತುವಿನಲ್ಲಿ ಮಳೆ ಇರುವುದಿಲ್ಲ. ಹಸುಗಳಿಗೆ ಹುಲ್ಲನ್ನು ಶೇಖರಣೆ ಮಾಡ್ತಕ್ಕಂಥದ್ದು, ಸತ್ತವರಿಗೋಸ್ಕರ ಸೌದೆಗಳನ್ನು ಶೇಖರಣೆ ಮಾಡತಕ್ಕಂತಹ ಸಮಯ ಇದು. ಅಂದರೆ ಒಣಗಿರತಕ್ಕಂತಹ ಸೌದೆಗಳನ್ನು ಶೇಖರಣೆ ಮಾಡ್ತಕ್ಕಂತಹ ಸಮಯ. ಈಗ ಕೆಸರು ಇರೋದಿಲ್ಲ, ಏನೂ ಇರೋದಿಲ್ಲ. ಆದರೆ ಇವತ್ತಿಗೆ 8 ದಿವಸಕ್ಕೆ ಕರೆಕ್ಟಾಗಿ ಒಂದು ಅಮಾವಾಸ್ಯೆ ಬರ್ತದೆ. ಆಗ ಶುರುವಾಗ್ತದೆ ನೋಡು, ಆ ಕಲಿಗಾಲದ ಪ್ರಾರಂಭವಾಗಿರ್ತದೆ. ಯಾವತ್ತು ನೀನು ಶ್ವೇತಾಶ್ವದ ರಥದಲ್ಲಿ ಕುಳಿತಂತಹ ಅರ್ಜುನನನ್ನು ನೋಡ್ತೀಯ, ಗಾಂಡೀವಧಾರಿಯಾದಂತಹ ಅರ್ಜುನ ತನ್ನ ಎಲ್ಲ ಶಸ್ತ್ರಗಳೊಡನೆ ಯುದ್ಧದಲ್ಲಿ ಬರ್ತಾನೆ, ಆಗ ಕಲಿಯುಗವಿರ್ತದೆ, ಕಲಿಯುಗ ಧರ್ಮ ಇರ್ತದೆ. ಆ ಕಲಿಯುಗ ಧರ್ಮ ಎಂಥದ್ದು ಅಂದರೆ ಭಾಗವತದಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದಾರೆ. ತತಶ್ಚ ಅನುದಿನಂ ಧರ್ಮಂ ಸತ್ಯಂ ಶೌಚಂ ಕ್ಷಮಾದಯಂ ಕಾಲೇನ ಬಲಿನಾ ರಾಜನ್ ನಶ್ಯಂತೆ ಆಯುರ್ಬಲಂ ಸ್ಮೃತಿ ವಿತ್ತೇನ ಕಲೌ ನೃಣಾಂ ಜನ್ಮಂ ಚಾರುಗುಣೋದಯ ಧರ್ಮ ನ್ಯಾಯ ವ್ಯವಸ್ಥಾಯಂ ಕಾರುಣಂ ಬಲಮೇವಹಿ. ಈ ಕಲಿಯುಗದ ಧರ್ಮ ಹೆಂಗಿರ್ತದೆ ಅಂದರೆ ನಾವು ತಿಳ್ಕೊಳ್ಬೇಕಾದ್ದು ಅದನ್ನು ನೋಡ್ತಾ ಇದ್ದೀವಿ. ಅವತ್ತೇ ಹೇಳಿಬಿಟ್ರು ಕಲಿಯುಗದ ಧರ್ಮ ಯಾವ ರೀತಿ ಇರ್ತದೆ ಅಂತ. ಕೃತತ್ರೇತ ದ್ವಾಪರ ಯುಗದಂತೆ ಇರುವುದಿಲ್ಲ. ಇಲ್ಲಿ ಪ್ರತಿ ಒಬ್ಬ ಮನುಷ್ಯನಿಗೆ ಆಯುಸ್ಸು, ಬಲ, ಧರ್ಮ, ಸತ್ಯ ಮತ್ತು ಪಾವಿತ್ರ್ಯತೆ ಕ್ಷೀಣವಾಗುತ್ತದೆ. ಅದಲ್ಲದೆ ಆಯುಸ್ಸು, ಬಲ, ಸ್ಮರಣಶಕ್ತಿ ಎಲ್ಲವೂ ಕೂಡ ಲೋಪವಾಗುತ್ತಾ ಹೋಗುತ್ತದೆ. ಅಂದರೆ ಕೃತಯುಗಕ್ಕಿಂತ ತ್ರೇತಾಯುಗದಲ್ಲಿ ಕಡಿಮೆ, ತ್ರೇತಾಯುಗಕ್ಕಿಂತ ಕೃತಯುಗದಲ್ಲಿ ಕಡಿಮೆ, ಕೃತಯುಗಕ್ಕಿಂತ ದ್ವಾಪರ ಯುಗದಲ್ಲಿ ಕಡಿಮೆ, ದ್ವಾಪರ ಯುಗಕ್ಕಿಂತ ಕಲಿಯುಗದಲ್ಲಿ ಕಡಿಮೆ. ಎಷ್ಟು ಕಡಿಮೆ ಅಂದರೆ ಆಯುಸ್ಸಂತೂ 1000 ಪಾಲು ಕಡಿಮೆ ಆಗ್ತದೆ ಅಂತ ಹೇಳಿ. ಅಂದರೆ ಅವತ್ತು 10,000 ವರ್ಷ ಬದುಕ್ತಾ ಇದ್ರೆ ಇವತ್ತು 100 ವರ್ಷ ಬದುಕ್ತಾರೆ ಅನ್ನೋ ಲೆಕ್ಕ. ಮತ್ತೆ ಶಕ್ತಿಗಳಲ್ಲಿ, ಪೌರುಷಗಳಲ್ಲಿ, ಮತ್ತೆ ಪಾವಿತ್ರ್ಯತೆ, ಆ ಮನಸ್ಸಿನ ಚಿಂತನೆಗಳ ರೀತಿ ಇದೆಯಲ್ಲ, ಮೊದಲಿದ್ದವರೆಲ್ಲ ಋಷಿ ಮುನಿಗಳ ರೀತಿಯಲ್ಲೇ ಆಲೋಚನೆ ಮಾಡ್ತಾ ಇದ್ರು. ಅಸುರಗಣ ಇತ್ತು, ಆದರೆ ದೈವಾಂಶವಿದ್ದಂತಹವರೆಲ್ಲರೂ ಇದೇ ರೀತಿಯಲ್ಲೇ ಯೋಚನೆ ಮಾಡ್ತಾ ಇದ್ರು. ಈಗ ಅದಕ್ಕೆ ಎಲ್ಲರೂ ಒಂದೇ. ಹಣವುಳ್ಳವನನ್ನೇ ಕುಲೀನ ಅಂತ ಹೇಳ್ತಾರೆ. ಅವನೇ ಸದಾಚಾರಿ, ಅವನೇ ಸದ್ಗುಣ ಸಂಪನ್ನ. ಹಣವಿದ್ದವನು ಎಲ್ಲವೂವೇ. ಸಿರಿಯ ಮುಳ್ಳವನವನೇ ಕುಲಜನು, ಸಿರಿಯನುಳ್ಳವನೇ ಸುಶೀಲನು, ಸಕಲ ಗುಣಯುತನು. ವಿದುರ ಹೇಳ್ತಾನೆ ಧೃತರಾಷ್ಟ್ರನಿಗೆ, ಯಾರ ಹತ್ರ ದುಡ್ಡಿರುತ್ತೋ ಅವರೇ ಎಲ್ಲ ಅಂತ ಹೇಳಿ. ಆ ರೀತಿಯಲ್ಲಿ ಬಲಿಷ್ಠನಾದವನು ಧರ್ಮ ಮತ್ತು ನ್ಯಾಯಗಳನ್ನು ತಾನು ಕೊಂಡುಕೊಳ್ಳಬಲ್ಲ, ತನ್ನಂತೆ ಆಗುವಂತೆ ಮಾಡಬಲ್ಲ. ಕಲಿಗಾಲದ ಇದು ಗುಣ. ಮತ್ತೆ ಹೆಣ್ಣು ಗಂಡಿನಲ್ಲಿ ಕುಲ, ಶೀಲ, ಘನತೆ ಮತ್ತೆ ಅವರ ಯೋಗ್ಯತೆಯ ಅಗತ್ಯ ಇರೋದಿಲ್ಲ. ಪರಸ್ಪರವಾದಂತಹ ಅಭಿರುಚಿ ಮತ್ತೆ ಪರಸ್ಪರವಾದಂತಹ ಆಕರ್ಷಣೆ, ಇದೆರಡೇ ಮುಖ್ಯವಾಗುತ್ತೆ ಕಲಿಯುಗದಲ್ಲಿ. ಬ್ರಾಹ್ಮಣರ ಪರಿಚಯ ಅವರ ಗುಣ ಮತ್ತು ಸ್ವಭಾವದಿಂದ ಆಗೋದಿಲ್ಲ, ಕೇವಲ ಜನಿವಾರದಿಂದ ಮಾತ್ರ ಅವರು ಬ್ರಾಹ್ಮಣರು ಅನ್ನುವ ಪರಿಚಯವಾಗ್ತದೆ ಅಂತ ಹೇಳಿ. ಬ್ರಾಹ್ಮಣ ಬ್ರಾಹ್ಮಣನಾಗಿಯೂ ಉಳಿಯೋದಿಲ್ಲ. ಬ್ರಾಹ್ಮಣ ಅಂತ ಪರಿಚಯ ಮಾಡ್ಕೊಳ್ಳೋದಕ್ಕೆ ಒಂದು ಜನಿವಾರ ನೋಡಿ ಬ್ರಾಹ್ಮಣ ಅಂತ ಹೇಳಿಬೇಕೇ ಹೊರತು ನಾಮಕಾವಸ್ಥೆ ಬ್ರಾಹ್ಮಣಿಕೆ ಇರ್ತದೆ ಅನ್ನುವ ಅರ್ಥದಲ್ಲಿ ಹೇಳ್ತಾರೆ. ಕೇವಲ ಬಟ್ಟೆ, ಒಬ್ಬ ಸನ್ಯಾಸಿಯನ್ನು ಕಂಡುಹಿಡಿಯೋದು ಹೆಂಗೆ ಅಂದರೆ ಅವನು ಉಟ್ಟುಕೊಂಡಿರುವ ಬಟ್ಟೆ, ಕೈಯಲ್ಲಿರುವಂತಹ ಕಮಂಡಲ, ಕೈಯಲ್ಲಿರತಕ್ಕಂತಹ ದಂಡಗಳನ್ನು ನೋಡಿ ಅವನು ಯತಿ, ಅವನು ಸನ್ಯಾಸಿ ಅಂತ ಹೇಳಬೇಕೇ ಹೊರತು ನಿಜವಾದ ನೈಷ್ಠಿಕವಾದಂತಹ ಬ್ರಹ್ಮಚರ್ಯ ಅವನಲ್ಲಿ ಇದೆಯಾ ಅನ್ನುವ ಪ್ರಶ್ನೆಯನ್ನು ಕೇಳುವಂತಿಲ್ಲ. ಈ ರೀತಿ ಆಗ್ತದೆ. ಬಡತನವು ಒಂದು ದೋಷವಾಗ್ತದೆ. ದೂರದಲ್ಲಿ ಇರತಕ್ಕಂತಹ ಒಂದು ಕುಂಡ, ಅಲ್ಲಿ ಬಿಸಿ ನೀರು ಕುಂಡ ಬರ್ತದೆ, ಅದು ಸೂರ್ಯ ಆ ಕಾಲದ್ದಂತೆ ಕೃತಯುಗದಂತೆ ಅಲ್ಲಿ ಸ್ನಾನ ಮಾಡಿದರೆ ಪಾಪ ಪುಣ್ಯ, ಪಾಪವೆಲ್ಲ ಹೋಗಿ ಪುಣ್ಯ ಬರ್ತದಂತೆ ಅಂತ ಹೇಳಿದರೆ ಅದು ದೊಡ್ಡ ಪುಣ್ಯಕ್ಷೇತ್ರವಾಗಿ ಹೋಗ್ತದೆ. ಆದರೆ ಮನೆಯ ಪಕ್ಕದಲ್ಲಿ ಇರತಕ್ಕಂತಹ ಗಂಗಾ ನದಿಯಾಗಲಿ, ಕಾವೇರಿಯಾಗಲಿ, ಗೋಮತಿ ನದಿಯಾಗಲಿ ಹೆತ್ತ ತಾಯಿ ತಂದೆಗಳಾಗಲಿ ಅವರಿಗೆ ಪುಣ್ಯ ಮಾಡತಕ್ಕಂತಹ ಸ್ಥಳ ಅಂತ ಅನಿಸೋದಿಲ್ವಂತೆ. ನಮ್ಮಲ್ಲಿ ಬಹಳ ಅದ್ಭುತವಾದಂತಹ ಒಂದು ಹಾಡು ಕೂಡ ಇದೆ. ಹೆತ್ತ ತಾಯಿ ತಂದೆಗಳ ಚಿತ್ತವನೋಯಿಸಿ ನಿತ್ಯ ದಾನವ ಮಾಡಿ ಫಲವೇನು, ತನ್ನ ಸತೀ ಸುತರ ಬಂಧುಗಳನೋಯಿಸಿ ಅನ್ನದಾನವ ಮಾಡಿ ಫಲವೇನೋ, ಹೆತ್ತ ತಾಯಿ ತಂದೆಗಳ ಚಿತ್ತವನೋಯಿಸಿ ನಿತ್ಯ ದಾನವ ಮಾಡಿ ಫಲವೇನು. ತಾಂಡವತನದಲ್ಲಿ ತಂದೆ ಮಾತು ಕೇಳದ ತುಂಡು ಮಗನು ಇದ್ದು ಫಲವೇನು, ಬಂಡು ಮಾಡಿ ಅತ್ತೆ ಮಾವನ ಬೈಯುವ ತುಂಡು ಸೊಸೆಯು ಇದ್ದು ಫಲವೇನೋ, ಹೆತ್ತ ತಾಯಿ ತಂದೆಗಳ ಚಿತ್ತವನೋಯಿಸಿ ನಿತ್ಯ ದಾನವ ಮಾಡಿ ಫಲವೇನು. ಕಡೆಗೆ ಅದ್ಭುತವಾಗಿ ಮುಗಿಸ್ತಾರೆ ನೋಡಿ. ಸ್ನಾನಕ್ಕೆ ಪಾನಕ್ಕೆ ಆಗುವ ತಿಳಿ ನೀರು ಕಾನನದೊಳಗಿದ್ದು ಫಲವೇನು, ಆನಂದ ಮೂರುತಿ ಪುರಂದರ ವಿಠಲನ ನೆನೆಯದ ತನುವಿದ್ದು ಫಲವೇನೋ, ಹೆತ್ತ ತಾಯಿ ತಂದೆಗಳ ಚಿತ್ತವನೋಯಿಸಿ ನಿತ್ಯ ದಾನವ ಮಾಡಿ ಫಲವೇನು. ಬಹಳ ಅದ್ಭುತ. ಎಷ್ಟು ಹಿಂದೆ ಹೇಳಿದರು ಕಲಿಗಾಲದ ಧರ್ಮ ಹೇಗಿರ್ತದೆ ಅಂತ. ಎಲ್ಲೋ ಇರತಕ್ಕಂತಹ ಒಂದು ಕುಂಡ ಅದು ತೀರ್ಥವಾಗುತ್ತದೆ, ತೀರ್ಥಕ್ಷೇತ್ರವಾಗುತ್ತದೆ. ಮನೆಯ ಪಕ್ಕದಲ್ಲಿ ಇರ್ತಕ್ಕಂತಹ ಗಂಗಾ ನದಿಯಾಗಲಿ ಕಾವೇರಿ ನದಿಯಾಗಲಿ, ಯಾರು ಜನ್ಮ ಕೊಟ್ಟರೋ ನಿಜವಾದ ಮಾತಾಪಿತೃಗಳೇ ಭಗವತ್ ಸ್ವರೂಪ ಅನ್ನತಕ್ಕಂಥದ್ದನ್ನೇ ಮನುಷ್ಯ ಮರೆತು ಹೋಗ್ಬಿಡ್ತಾನೆ ಅಂತ ಹೇಳಿ ಇದು ಆ ಕಲಿಯುಗ ಆಗ ಶುರುವಾಗಿರುತ್ತೆ. ಯಾವಾಗ ನೀನು ಅರ್ಜುನನನ್ನ ಶ್ವೇತಛತ್ರದ ಅಡಿಯಲ್ಲಿ ಬಿಳಿ ಕುದುರೆಯಿಂದ ಸವಾರನಾದಂತಹ ರಥದಲ್ಲಿ ನೋಡ್ತೀಯೋ ಅವತ್ತು ಅಂತ ಹೇಳಿ ಕೃಷ್ಣ ಪರಮಾತ್ಮ ಹೇಳಿರ್ತಾನೆ. ಮುಂದಿನ ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀ ಕೃಷ್ಣ.